ಅವ್ರ ಹೆಸರು ಓದ್ತೀವಿ ಅವ್ರ ಹೆಸರು.
ಸರ್, ಇದು ಮಾಡೆಲ್ ಐತ್ರಿ, ಇದು ವರ್ಕಿಂಗ್ ಮಾಡಕ್ ರಾಜ್ಯಗಳಿಗೆ ರಾಜಧಾನಿ.
ಇದು ನಿಮ್ಮ ಕೋರ್ಟ್.
ನೋಡ್ರಿ.
ಹ್ಮ್ ಹ್ಮ್
ಹ್ಮ್. ಜ್ವಾಲಾಮುಖಿ ಯಾವ ಥರ ಆಗ್ತೈತಿ.
ಹ್ಮ್ ಭೂಮಿ ಒಳಗಿಂದ
ಹಾ ರೀ, ಭೂಮಿ.
ಭೂಮಿ ಒಳಗಿನ ಶಿಲಾಪಾಕ ಕುದ್ದು ಹೊರಗೆ ಬರ್ತೈತೆ, ಅದನ್ನ ಜ್ವಾಲಾಮುಖಿ ಅಂತ ಕರೀತಾರೆ.
ಹ್ಮ್.
ರಂಧ್ರಗಳಾಗಲಿ ಮತ್ತೆ ಬಿರುಕುಗಳಾಗಲಿ ಅದ್ರ ಮೂಲಕ ಇದು ಶಿಲಾಪಾಕ ಬರ್ತದೆ.
ಉಳಿಸಿದ್ರು ನೋಡು ಅಂತ ಹೇಳ್ತಾರಲ್ಲ, ಆ ರೀತಿ ನಮ್ಮ ತಾಲೂಕಿಗೆ ಒಂದು ಗರಿಮೆ ಯಾರು? ಹಾ, ನಿಮ್ ಮೇಡಮ್ ಅವರು ಯಾರಾದ್ರೂ ಸಮಾಜ ವಿಜ್ಞಾನದ ಪ್ರಯೋಗಾಲಯ ಐತನಂತಂದ್ರ ನಾವ್ ಎಲ್ಲಿ ಕರ್ಕೊಂಡ್ ಬರ್ಬೇಕು? ಅಮಲಝರಿ ಶಾಲೆಗೆ ಕರ್ಕೊಂಡ್ ಬರ್ಬೇಕು. ಅಷ್ಟು ನಿಮ್ದು ನಿಮ್ಮ ಶಾಲೆ ಪ್ರತಿಷ್ಠೆಯ ಶಾಲೆ ಆಗಿದೆ. ಅದಕ್ಕಾಗಿ ಅಲ್ಲಿ ಕಲ್ತವ್ರು ಎಂತವ್ರು ನೀವು? ಮುಧೋಳ ತಾಲೂಕು ಮತ್ತು ಹುನಗುಂದ ತಾಲೂಕಿನಿಂದ ಅಲ್ಲಿ ಸಮಾಜ ವಿಜ್ಞಾನದ ಒಂದು ಪ್ರಯೋಗಾಲಯ ಮಾಡಿದ್ದಾರೆ. ನಾವು ಹಿಂದೆ ಕೇಳ್ತಿದ್ದೆವು ಗಣಿತದ ಪ್ರಯೋಗಾಲಯ, ವಿಜ್ಞಾನ ಪ್ರಯೋಗಾಲಯ ಕೇಳ್ತಿದ್ದೆವು. ಇದು ಮತ್ತೆ ಸಮಾಜ ವಿಜ್ಞಾನದ ಇದೆ ಅಂತ ಬಾ ಅಂತೇಳಿ ನೀವು ವಿಚಾರ ಮಾಡಿರ್ಬೇಕು. ಫಸ್ಟ್ಗೆ ಪ್ರಾರಂಭದಲ್ಲಿ ಮೇಡಮ್ ಅವ್ರಿಗೆ ಎಂದಿರ್ಬೇಕು, ನಮ್ಮ ಮೇಡಮ್ ಅವ್ರು ಹಿಂಗೆ ಯಾಕೆ ಮಾಡಾಕತ್ತಾರಂತ. ಅಲ್ಲಿ ಮುಧೋಳ ಮತ್ತು ಹುನಗುಂದ ತಾಲೂಕಿನಲ್ಲಿ ಸಮಾಜ ವಿಜ್ಞಾನದ ಪ್ರಯೋಗಾಲಯಗಳು ಒಂದೊಂದು ಅದಾವು. ಅದಕ್ಕೆ ಅವರು ಬಂದಿದ್ರು. ಅಲ್ಲಿ ಬಂದಂತ ಸಂದರ್ಭದಲ್ಲಿ ನಾನೇನು ಹೇಳಿದೆ, ಆ ಒಂದು ತಾಲೂಕಿನಲ್ಲಿ ಆಗಿದ್ದು ನಮ್ಮ ಬೀಳಗಿ ತಾಲೂಕಿನಲ್ಲಿ ಯಾಕೆ ಆಗಬಾರ್ದು? ನಮ್ಮ ಬೀಳಗಿ ತಾಲೂಕಿನಾಗ ಎಲ್ಲಿ ಸಮಾಜ ವಿಜ್ಞಾನದವ್ರು ಯಾರು ಅದಾರಪ್ಪ, ಒಂದರ ಪ್ರಯೋಗಾಲಯ ಐತೆ ಅಂತ ಯಾರು ಬಂದು ಕೇಳಿದ್ರ.
ಸಮಾಜ ವಿಜ್ಞಾನ ಪ್ರಯೋಗಾಲಯದ ಉದ್ಘಾಟನೆ ಕಾರ್ಯಕ್ರಮ. ಈ ಪ್ರಯೋಗಾಲಯದ ಉದ್ಘಾಟನೆಯನ್ನು ಮಾಡಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದಕ್ಷ ಪ್ರಾಮಾಣಿಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಆದಾಪುರ್ ಸಾಹೇಬ್ರೆ, ನಮ್ಮ ತಾಲೂಕಿನ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದಂಥ ಆತ್ಮೀಯ ಸ್ನೇಹಿತರು ಆದಂಥ ಶಿವಾಜಿ ಕಾಂಬ್ಳೆ ಅವರೇ, ಈ ಶಾಲೆಯ ಎಸ್ ಡಿ ಎಂ ಸಿ.
ವಾಯು ಮಾಲಿನ್ಯ,
ಹಾಂ, ಯಾರ್ಯಾರು ಟೀಮ್?
ಹಸಿರು ಮನೆ ಪರಿಣಾಮ ಹೆಂಗ್ ಉಂಟಾಗುತ್ತೆ?
ಹಾಂ ರೀ ಸರ್.
ಹಸಿರು ಮನೆ ಪರಿಣಾಮ ಹೆಂಗ್ ಉಂಟಾಗ್ತದೆ ಎಲ್ಲ ಸಾಕು.
ಹಾಂ ರೀ ಸರ್. ಆಯಾ ಹುಡುಗರ ತಂಡದ ಹೆಸರುಗಳು.
ಬೆಳಕು ಅನ್ನೋದು ಒಬ್ಬ ಶಿಕ್ಷಕರಿದ್ದಂತೆ. ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಕತ್ತಲೆಯನ್ನು ಹೋಗಲಾಡಿಸ್ಬೇಕಾದ್ರೆ ಆ ಬೆಳಕು ಅಂತಕ್ಕಂಥ ಒಬ್ಬ ಶಿಕ್ಷಕರು ಹಿಂದೆ ಒಂದೊಂದು ಸಹಾಯ ಬೇಕೇ ಬೇಕು. ಹಾಗೆ ಈ ಇವತ್ತು ನಮ್ಮ ಶಾಲೆಯಲ್ಲಿ ಉದ್ಘಾಟನೆ ಆಗಿರ್ತಕ್ಕಂಥ ಇತಿಹಾಸದ ಲ್ಯಾಬ ಒಂದು ಇಂಪಾರ್ಟೆನ್ಸ್ ಏನಪ್ಪಾ ಅಂತಂದ್ರೆ, ಎರಡು ಥರ ಇಂಪಾರ್ಟೆನ್ಸ್ ಇದೆ ಇದರದ್ದು. ಒಂದು, ಶಿಕ್ಷಕರು ಈ ಇತಿಹಾಸ ಲ್ಯಾಬನ್ನು ಉಪಯೋಗ ಮಾಡ್ಕೊಂಡು ಪಾಠ ಮಾಡಬೇಕು.